ಭೀಮಾ ನದಿ ಪ್ರವಾಹಕ್ಕೆ ತುತ್ತಾದ ಗ್ರಾಮಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವರ ಭೇಟಿ. ನೆರೆ ಸಂತ್ರಸ್ತರ ಅಳಲು ಆಲಿಸಲು ಟ್ರ್ಯಾಕ್ಟರ್ ಏರಿದ ಶಾಸಕ ಅಶೋಕ್ ಮನಗೂಳಿ. ಹೌದು ವೀಕ್ಷಕರ, ಆಲ್ಮೇಲ ತಾಲೂಕಿನ ಪ್ರವಾಹಕ್ಕೆ ತುತ್ತಾಗಿರುವ ಗ್ರಾಮಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂ ಬಿ ಪಾಟೀಲ್ ಭೇಟಿ ನೀಡಿ ಸಂತ್ರಸ್ತರ ಅಳಲನ್ನ ಆಲಿಸಿದರು. ಶಾಶ್ವತ ಪರಿಹಾರಕ್ಕಾಗಿ ಪುನರ್ವಸತಿ ಕೇಂದ್ರಗಳನ್ನು ಮಾಡುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಯೊಂದಿಗೆ ಚರ್ಚಿಸಿ ಶಾಶ್ವತ ಪರಿಹಾರ ಮಾಡುವುದಾಗಿ ಭರವಸೆ ನೀಡಿದರು. ಅಲ್ಲದೆ ರೈತರ ಬೆಳೆಗಳಾದ ತೊಗರಿ, ಹತ್ತಿ, ಉಳ್ಳಾಗಡ್ಡಿ ಶೇಕಡ ನೂರರಷ್ಟು ಹಾನಿಯಾಗಿದ್ದು, ಕಬ್ಬು ಶೇಕಡ ಐವತ್ತರಷ್ಟು ಹಾನಿಯಾಗಿದ್ದು ಸೂಕ್ತ ಪರಿಹಾರ ಒದಗಿಸುವುದಾಗಿ ತಿಳಿಸಿದರು. ನಂತರ ಮಾತನಾಡಿದ ಸಿಂದಗಿಯ ಶಾಸಕ ಅಶೋಕ್ ಮನಗೂಳಿಯವರು, ಕುಮಸಗಿ ಗ್ರಾಮದಲ್ಲಿ ವಿಶೇಷವಾಗಿ ಸಂತ್ರಸ್ತರ ಬೇಡಿಕೆ ನೂರಿಂದ ನೂರ ಐವತ್ತು ಕುಟುಂಬಗಳು ನಾವು ಸ್ಥಳಾಂತರಗೊಳ್ಳುತ್ತೇವೆ, ನಮಗೆ ಐದು ಎಕರೆ ಜಮೀನು ಕೊಡಿಸಿ ಶಾಶ್ವತ ಪರಿಹಾರ ಮುಂದಿನ ದಿನಮಾನಗಳಲ್ಲಿ ಒದಗಿಸಬೇಕೆಂದು ಊರಿನ ಜನತೆ ತಮ್ಮ ಬೇಡಿಕೆಯನ್ನ ಹೇಳಿದರು. ಹೀಗಾಗಿ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳೊಂದಿಗೆ ಸುದೀರ್ಘವಾಗಿ ಚರ್ಚೆ ಮಾಡಿರುವುದಾಗಿ ಮುಂದಿನ ದಿನಗಳಲ್ಲಿ ಶಾಶ್ವತ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಕೆಲಸ ಮಾಡುತ್ತೇನೆಂದು ಹೇಳಿದರು. ನಂತರ ದೇವಣಗಾಂವ್ ಗ್ರಾಮದ ಬ್ರಿಡ್ಜ್ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಿರ್ಮಾಣಗೊಂಡಿದ್ದು ಅದು ಈಗ ದುಸ್ಥಿತಿಯಲ್ಲಿದೆ. ಆ ರಿಪೇರಿಗಾಗಿ ಮೂರು ಕೋಟಿ ರೂಪಾಯಿ ಸರ್ಕಾರದಲ್ಲಿದ್ದು ಅದನ್ನು ಒಂದು ತಿಂಗಳ ಒಳಗಾಗಿ ರಿಪೇರಿ ಮಾಡುವುದಾಗಿ ತಿಳಿಸಿದರು. ದೇವಣಗಾಂವ ಆಲಮೇಲ ಹದಿನಾರು ಕಿಲೋಮೀಟರ್ ರಸ್ತೆಯು ರಿಪೇರಿ ಹಂತದಲ್ಲಿದ್ದು ಮುಂದಿನ ದಿನಗಳಲ್ಲಿ ರಸ್ತೆ ಕೆಲಸ ಮಾಡುವುದಾಗಿ ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ತಾಲೂಕಾ ದಂಡಾಧಿಕಾರಿಗಳು, ಸಿಂದಗಿ ಸಿಪಿಐ ನಾನಗೌಡ ಪೊಲೀಸ್ ಪಾಟೀಲ್ ಹಾಗೂ ಸಿಬ್ಬಂದಿ ವರ್ಗ, ಆಲ್ಮೇಲ ಪೊಲೀಸ್ ಠಾಣೆಯ ಪಿಎಸ್ಐ ಅರವಿಂದ್ ಅಂಗಡಿ ಮತ್ತು ಸಿಬ್ಬಂದಿ ವರ್ಗ ಹಾಗೂ ಆರೋಗ್ಯ ಇಲಾಖೆ ಅಧಿಕಾರಿಗಳು, ಭೀಮಾ ನದಿ ತೀರದ ಗ್ರಾಮಗಳ ಯುವಕರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು. ಬಸವರಾಜ್ ಪಡಶೆಟ್ಟಿಯೊಂದಿಗೆ ರೇವಣಸಿದ್ದಯ್ಯ ಹಿರೇಮಠ್, ಎಂಟಿವಿ ಆಲ್ಮೇಲ.
ಒಟ್ಟು ಕಡೆ ಏನಮ್ಮ ನಮ್ಮ ಕ್ಷೇತ್ರದಾಗ ಸದಕ್ಕೆ ಅಂಥವೆಲ್ಲ ಅದೆಲ್ಲ ಅದೆಲ್ಲ ಡೋಣಿ ನದಿ ಪ್ರವಾಹ ನೋಡಿದೀವು, ಆಮೇಲೆ ಈಗ ಮುಳುಗಡೆ ಬಂದಿದ್ದು ನೋಡಿದೀವು. ಈಗ ಹೇಳ್ತೀರಿ ಮುಂದ್ ಮಳಿ ಕಡಿಮೆ ಆದ್ಮ್ಯಾಗ ಮತ್ತೆ ಮತ್ತೆ ಅಲ್ಲೇ ಇರ್ಬೇಕತ್ತೀರಿ. ಯಾಕಂದ್ರೆ ನಿಮ್ಮ ಇರಂಗಿಲ್ಲ. ಆಯ್ ಕರೆ ಹೇಳಿ ನಮಗ್ ಬಿಟ್ಟು ಕೊಡ್ಬೇಡ ಅಂದ್ರ ಅದು ಆದಾಗ ಇದು ಮಾಡುದು, ಇದು ಆಗುದ ಬೇಡ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಅಂದ್ರ ನೀವು ನೀವು ನಿಜವಾಗಿ ಶಿಫ್ಟ್ ಹಾಕಿತ್ತಂದ್ರ ಅದಕ್ಕೆ ಪ್ರಸ್ತಾವನೆ ಸಲ್ಲಿಸುನು. ಸುಮ್ಮನೆ ನೀವು ಈಗ ಅದಾಗ ಹೇಳುದು, ಮತ್ತೆ ಹೋಗಿ ಅಲ್ಲೇ ಇರುದು, ಮತ್ತಿಂದ ಅದಾದ ಮತ್ತೆ ಹಿಂಗ್ ಮಾಡುದು, ಅದು ಬೇಡ.
ಒಂದ್ ನಿಮಿಷ ಸರ, ಸರ ಒಂದ್ ನಿಮಿಷ. ಇದು ಒಂದ್ ನಿಮಿಷ, ಏ ಒಂದ್ ನಿಮಿಷ, ಒಂದ್ ನಿಮಿಷ. ಇದು ಎರಡ್ ಸಾವಿರ ಇಪ್ಪತ್ತು ಇಪ್ಪತ್ತೊಂದರಾಗ ಬಂದಾಗೂ ಇವ್ರು ಅಲ್ಲೇ ಇದ್ರು, ಅಲ್ಲೇ ಅವಾಗ್ಲೂ ಇದೇ ಅನುಭವಿಸಿದ್ರು. ಈಗ ಅವ್ರದ್ದು ಒಟ್ಟಾರೆ ಟೋಟಲಿ ಬೇಡಿಕೆ ಏನಂತಂದ್ರ, ಅಧ್ಯಕ್ಷರು ಹಿಡ್ಕೊಂಡು ಮೆಂಬರ್ ಹಿಡ್ಕೊಂಡು ಇವ್ರೆಲ್ಲರೂ ಬೇಡಿಕೆ ಏನಪ್ಪಾ ಅಂತಂದ್ರ, ನಮ್ಗೊಂದು ಐದು ಎಕರೆ ಲ್ಯಾಂಡ್, ನೂರರಿಂದ ನೂರ ಐವತ್ತು ಕುಟುಂಬ ಒಟ್ಟು ಇಲ್ಲಿ ಹೊಂಟ್ತಾವ ಸರ್. ಅವ್ರು ಏನ್ ಅವ್ರು ಏನ್ ಹೇಳ್ತಾರ, ನಮ್ಮ ಜಾಗ ನಮ್ಮ ಪ್ಲಾಟ್ ಮಾಡ್ಕೊಡ್ರಿ, ನಾವು ಕೊಂಪೆ ಹಾಕೋಕಾಗಲಕ್ಕ ನಾವು ಅಲ್ಲೇ ಇರ್ತೀವಿ. ಇದು ಪ್ರತಿ ವರ್ಷ ನಮ್ಮ ಕಾಳ ಕಡಿ, ನಮ್ಮ ಪತ್ರೆ, ನಮ್ಮ ಶೆಡ್ಡ, ನಮ್ಮ ಕುರಿ, ನಮ್ಮ ಆರೋಗ್ಯ ಎಲ್ಲ ಹಾಳಾಗಿ ಹೋಗ್ಯದ. ಕುಮಶಿ ಶಿಫ್ಟಿಂಗ್ ಇವತ್ತಿನ ತನ ಆಗಿಲ್ಲ ಸರ್. ಎಲ್ಲ ಹಳ್ಳಿಗಳು ಶಿಫ್ಟಿಂಗ್ ಆಗ್ಯಾವ, ಕುಮಶಿ ಶಿಫ್ಟಿಂಗ್ ಆಗಿಲ್ಲ. ನಮಗೆ ಮಾಡ್ಕೊಡ್ರಿ ಅನ್ನೋದು ಒಂದೇ ಬೇಡಿಕೆ ಅದ.
ಅದು ಶಿಫ್ಟಿಂಗ್ ಆದ್ರೆ ಹೋಗ್ಯಾರ ಈಗ.
ಯಾರು ಅಲ್ಲಿ ಅಲ್ಲಿ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಹೋಗ್ಯಾರ. ತಾವ್ರಖೇಡ, ತಾರಾಪುರ, ಆಮೇಲೆ ಬ್ಯಾಡಗ್ಯಾಳ ಪೂರ್ತಿ ಹೋಗ್ಯಾರ ಸರ್. ಕಡ್ನಿ ಕಡ್ನಿ ಪೂರ ಹೋಗ್ಯಾರ, ದೇವಣಗಾಂವ್ ಹೋಗ್ಯಾರ ಸರ, ಚಂಬೇವಾಡ ಪೂರ ಹೋಗ್ಯಾರ ಸರ. ಈಗ ಕುಮಿಶ್ಗಿ ಕುಮಿಶ್ ಒಂದ್ ನಿಮಿಷ ರೀ ಇವ್ರ, ಇಲ್ಲಿ ಶಿಫ್ಟಿಂಗ್ ಆಲಾರ ವಿಲೇಜ್ ಅಂದ್ರೆ ಕುಮಿಶಿ ಒಂದೇ ಉಳಿದ ಸರ್.
ಬೇಡಿಕೆ ಅದ. ಎರಡನೇ ಸಲ ಈಗ ಇನ್ನೊಂದು ಇಪ್ಪತ್ತೊಂದರ ಆಗ್ಯದ, ಈಗ ಮತ್ತೊಮ್ಮೆ ಆಗೈತಿ. ಆದ್ರೆ ನಾವು ಇವ್ರನ್ನ ಸ್ಥಳಾಂತರ ಮಾಡಕ್ ನಾವು ಇದು ಮಾಡ್ಸೋಣ ಅಂತ ನೀವೆಲ್ಲ ಹಿರಿಯರು ನೀವೆಲ್ಲ ಹೇಳ್ತೀರ, ನೀವು ಎಮ್ ಎಲ್ ಅವರು ಮತ್ತೆ ಅಧ್ಯಕ್ಷರು ಜನ ಎಲ್ಲ ಹೇಳಕತ್ತಿದಾರ. ಆದ್ರೆ ಅದು ಮಾಡಿ ಮ್ಯಾಗ ಹೋಗ್ಬೇಕಲ್ಲ ಅಲ್ಲಿ ಸುಮ್ಮನೆ.
ಎಮ್ ಎಲ್ ಎ ಒತ್ತೇ ಹಕೀಕತ್ ಪೂರಾ ಮೊದಲ
ಹಕೀಕತ್ ಗೊತ್ತ ನಮಗೂ ಐತಿ, ಎಲ್ಲರಿಗೂ ಐತಿ. ನಾವು ನಿನ್ನೆ ಹೇಳಿದ್ವಿ, ನಿನ್ನೆ ಹೇಳ್ಬಿಟ್ರೆ ಎಲ್ಲರಿಗೂ ಹಕೀಕತ್ ನಿಮಗೂ ಗೊತ್ತೈತಿ, ನಮಗೂ ಗೊತ್ತೈತಿ. ಆದ್ರೆ ಶಿಫ್ಟ್ ಹಾಕಿತ್ತಂದ್ರ, ನಿಜವಾಗಿ ಶಿಫ್ಟ್ ಹಾಕಿತ್ತಂದ್ರ ಅದು ಸರ್ಕಾರಕ್ಕೆ ನಾವು ಪ್ರಸ್ತಾಪ ತರಿಸುದು
ಹೆಚ್ಚುವರಿ ಪ್ಲಾಟ್ಗಳು
ಮಾಡಿಸ್ಕೊಡ್ತೀವಿ. ಮತ್ತೆ ಅಲ್ಲಿ ಮಾಡಿಸೋದದ, ಮತ್ತೆ ಅಲ್ಲಿ ಹೋಗಂಗಿಲ್ಲ, ಇಲ್ಲೇ ಇರುವುದಂದ್ರ ಆಗಂಗಿಲ್ಲ ಅದು.
ಅಲ್ಲ. ಈಗ ಹೋಗೋಣ, ಅಲ್ಲಿ ಕುಸುರು ಹಳಿ ಬಂದ್ರು ನೀರು ಬಂದು ಬಿಡ್ತಾವ.
ಗೌಡ್ರ ಜಾಗ ಕೊಡ್ತಾರೆ,
ಹೋಗ್ಬೇಕ್ರಿ ಅವ್ರು.
ಸಾಹೇಬ್ರದ್ ಏನ್ ಪ್ರಶ್ನೆ ಗೊತ್ತೇನ್ರಿ ಗೌಡ್ರ?
ಹೋಗ್ಬೇಕ್ರಿ ಇವ್ರ ಹತ್ರ, ಹೋಗ್ಬೇಕ್ರಿ ಇವ್ರ ನಮ್ಮ ಕೇಳಿದ್ರ
ಹೋಗ್ಬೇಕು ನೀವು.
ಅವ್ರ ಮುಂದೆ ಹೇಳ್ತೀರಲ್ಲ, ನೀವು ತುಸು ಹೊಳಿ ಬಂದ್ರು ಅಲ್ಲಿ ನೀರೇ ಬರ್ತಾವ. ವರ್ಷ ಇದೇ ಹಣೆ ಬರ ಆಗ್ತದ. ಪ್ಲಾಟ್ ಕೊಡುದ್ರಿ ಅವ್ರಿಗೆ, ಏನ್ರಿ ಮದತ್ ಮಾಡ್ರಿ, ಮನೆ ಕಟ್ಕೊಳಕ ಮಾಡ್ಲಕ
ಮಾಡ್ತೀವಿ ಮಾಡ್ತೀವಿ.
ಮಾಡಿಸ ಮಾಡಿಸು ಮಾಡಿಸ ಮಾಡಿಸ.
ಮಾಡಿಸ್ಕೊಡ್ರಿ.
ಸರ್ ನಮಸ್ಕಾರ ಸರ್. ಸರ್
ಏ ಇಲ್ಲ ಸರ್, ಸರ್ ಅಲ್ಲಿ ಏನೋ ಹುಡುಗ
ಸರ್ ರೈತರದು ಬಹಳ ಸಮಸ್ಯೆ ಅದ್ರಿ.
ಆ
ರೈತರ ಸಮಸ್ಯೆ ರೀ ಸರ್. ಕರೆಂಟ್ದು ಸಾಧ್ಯ ಮೋಟು ಕೇಬಿನಿಂದ ಬರೋದು ಹತ್ತು ದಿವಸ ಆಯ್ತು ಕರೆಂಟ್ ಇಲ್ರಿ. ಈ ಕಡೆ ಹೊಲಕ್ಕ ಹೊಳಿ ಬಂದ್ರಿ, ಆ ಕಡೆ ಟೆಕ್ ಹಾಕಿವ್ರಿ. ಒಟ್ಟೆ ದನಗಳಿಗೆ ಕುಡ್ಲಿಕ್ ನೀರಿಲ್ಲ, ಅದಕ್ಕೂ ನೀರಿಲ್ರಿ. ಆಯ್ತು, ವೆಟ್ನರಿ ಡಾಕ್ಟರ್ ನಮ್ಮಲ್ಲಿ ಅಂಗವಿಕಲ ಅದಾರ್ರಿ. ಈ ಸದ ಅವ್ರು ಬಂದು ಈ ಸದ ಮಳೆಗಾಲದಾಗ ಬಂದು ಹೊಲಗಳಿಗೆ ನೋಡೋದಾಗಲ್ರಿ. ಈ ಬಾಳ ಸಮಸ್ಯೆ ನಡದ್ರಿ ಸರ್.
ಈಗ ಇಲ್ಲಿಗ ಮೊದಲ ನಮ್ಮ ಆದ್ಯತೆ ಏನದ, ಜನರದ್ದು ಐತಿ.
ಜನರದ ರೈತರ ಹ್ಞೂ ರೀ ಹ್ಞೂ ರೀ
ಕೇಳಪ್ಪ, ಕೇಳ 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 ಜನರ ಸುರಕ್ಷತೆ ಅದ. ಈಗ ಸುರಕ್ಷಿತವಾಗಿ ಇವತ್ತು ಬಂದು ನಿಮ್ಗ ಇಲ್ಲಿ ಊಟ, ಶುದ್ಧ ಕುಡಿ ನೀರ, ಡಾಕ್ಟರ್ ಅದಾರ, ಡಾಕ್ಟರ್ ಮಾಡಾಕತ್ತಾರ. ಏನೋ ಹಾವಿಂದ ಆಯ್ತು ಅದಕ್ಕೂ ಇದು ಮಾಡಿದಾರ. ಆಮೇಲೆ ಗರ್ಭಿಣಿ ಇಬ್ರು ಯಾರು ಹೆರಿಗೆದ್ದು ಅದನ್ನು ಮಾಡಿದಾರ. ಅದ್ರ ಜೊತೆಗೆ ಏನೈತಲ್ಲ, ಇದನ್ನ ಶಿಫ್ಟಿಂಗ್ ಏನದಲ್ಲ, ಶಿಫ್ಟಿಂಗ್ ಇದು ಮಾಡ್ಸೋಣ. ಬೆಳೆ ಹಾನಿ ಅಂತೂ ಎಲ್ಲಾ ಕಡೆ, ಇಡೀ ರಾಜ್ಯದಾಗ ಎಲ್ಲಾ ಕಡೆ ಆಗ್ಯದ. ಮಹಾರಾಷ್ಟ್ರದಾಗ ಆಗ್ಯದ, ಕರ್ಗ ಭೀಮಾ ಪೂರ್ತಿ ಇವತ್ತು ಸಹ ಆ ಸೀನಾ ನದಿ ಇದ್ರದ ಇವತ್ತು ಸಹ ಪೂರ್ತಿ ಎಲ್ಲ ಇದು ಆಗ್ಯದ. ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು ಬಹುಶಃ ನಾಳೆ ನಾಡ್ದು ವೈಮಾನಿಕ ಸಮೀಕ್ಷೆ ಮಾಡ್ತಾರ ಅವರು ಮತ್ತು ಕಂದಾಯ ಸಚಿವರು. ನಾನು ಎಲ್ಲಾ ಕಡೆ ನೋಡ್ತೀವಿ. ಈಗಾಗಲೇ ಅದನ್ನೆಲ್ಲಾನು ಎಲ್ಲ ನಾವು ಈಗ ಹತ್ತಿ ನೋಡಿ ಬಂದಿದೀವಿ, ತೊಗರಿ ನೋಡಿದೀವಿ, ಈಗ ಕಬ್ಬುನು ಕೂಡ ಆಟ ಕಟ್ಟೆ ಐತಿ ಇವತ್ತು ಸಲ. ಅದೆಲ್ಲಾನು ನೋಡಿದ್ ನೋಡ್ಕೊಂಡು ಇದು ಮಾಡ್ತೀವಿ. ಮತ್ತೆ ಮುಂದಿನ ಸಲನು.
ಇಲ್ಲ ಐತಿ ಸರ್ ಹೊಳಿ.
ಏ ಬರ.
ಅದ್ರ ಬಗ್ಗೆ ಕ್ರಮ ತಗೊಳಕ್ ಅವರೆಲ್ಲ ಮಾತಾಡ್ತಿದ್ದಾರೆ. ಆದ್ರೆ ಒಂದು ಕಂಡೀಷನ್ ಏನಪ್ಪಾ ಅಂದ್ರೆ ನಾವು ನಿವೇಶನ ಕೊಟ್ಟ
ಶಿಫ್ಟ್ ಆಗ್ಬೇಕು ಸುಮ್ಮನೆ
ಶಿಫ್ಟ್ ಆಗ್ತಾರೆ ಸರ್.
ಮೇಲೆ ಶಿಫ್ಟ್ ಆಗ್ಬೇಕು.
ಎಲ್ಲಾರು ಪತ್ರ ಶೆಡ್ನಾಗ ಇದ್ದವ್ರ ಸರ್. ಯಾರು ಬಿಲ್ಡಿಂಗ್ ಕಟ್ಕೊಂಡ್ ಯಾರು ಇಲ್ರಿ.
ಹಾ,
ಎಲ್ಲಾರು ಪತ್ರ ಶೆಡ್ನಾಗ ಇದ್ದವ್ರ ಸರ್. ಅವ್ರು ತಾತ್ಕಾಲಿಕ ಇದ್ದವ್ರ ಸರ್. ಅವ್ರು ಪೂರಾ ಜಾಗ ಎಲ್ಲ ಇರ್ಬೇಕು ಬಂದು.
ಮಂಜೂರ್ ಮಂಜೂರ್ ಮಾಡಿಸ್ಕೊಡತ್ತ ಇಡೀ ಊರಿಂದು ಎಲ್ಲ ಚುನಾಯಿತ ಪ್ರತಿನಿಧಿಗಳ ಮನವಿ ಅದ. ಸಾಹೇಬ್ರ ಎಲ್ಲ ಇರ್ತನ ಕೇಳ್ಯಾರ, ಅವ್ರಿಗೂ ಏನ್ ಸಾಂತ್ವನ ಹೇಳ್ಬೇಕು ಕೇಳ್ಯಾರ. ಒಂದಿದ್ರ ನಿಮ್ದು ಏನ್ ಜವಾಬ್ದಾರಿ ಐತಿ ಅಂತಂದ್ರ ಲ್ಯಾಂಡ್ ನೀವು ಹುಡುಕ್ಬೇಕು. ಹಾ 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 ಲ್ಯಾಂಡ್ ನೀವು ಹುಡುಕ್ಬೇಕು ಸರ್.
ಕಂಡಪಟ್ಟಿ ಹೇಳ್ಬೇಡ ಮತ್ತೆ.
ಅದ್ರ ಸಂಬಂಧ ಬಂದು ಒಂದ್ ಸಭೆ ಮಾಡ್ತೀವಿ.
ಜಾಗ ಐತ್ರಿ, ಹೊರದಂಡಿಗೆ ಅದ ರೀ. ಅದೇನ್ ಮಾಡಿದ್ರು ಉಪ್ಪ ನಿನ್ನ ತಾಯಿದ್ರ ಮಕ್ಳು ಕೊಟ್ಟಿರು ಅಷ್ಟು. ನಮ್ಮ ಅಪ್ಪ ಒಂದು ಮಗ ಅದ ರೀ, ಮಗಳು, ನಮ್ಮ ತಮ್ಮ, ನಮ್ಮ ಅಮ್ಮ. ನಮ್ಮ ಅಪ್ಪ ಸತ್ತು ಒಂಬತ್ತು ತಿಂಗಳು ಆಯ್ತ್ರಿ ಸರ್. ನಮಗೆ ಇಲ್ಲಿವರೆ ತನಕ ಗೌರ್ಮೆಂಟ್ ಏನೇನು ಮಾಡಿಲ್ಲ. ನಮ್ಮ ಅಪ್ಪನ ಹೆಸರು ಹೊಲ ಇಲ್ಲ, ಮನೆ ಇಲ್ಲ. ನಮ್ಮ ದೊಡ್ಡಪ್ಪರ ಹೆಸರು, ತಾತ ಹೆಸರು.
ಬಾಳ ಕುಟುಂಬ ಅವ್ರಿ ಸರ್. ಇಲ್ಲಿ ಬಂದ್
ಈಗ ನೋಡು, ಸತ್ಯ ಇದ್ದದ್ದು ಹೋದ್ರ ಸುಮ್ಮನೆ ಸೇರ್ಸಕ್ ಹೋದ್ರ ಉಪಯೋಗ ಆಗಂಗಿಲ್ಲ. ಎಷ್ಟು ಸಸ್ಯ ಇದಾವ ಸತ್ಯ, ಎಷ್ಟು
ಸರ್, ನಾವ್ ಎಲ್ಲಿ ಹೋಗಿಲ್ರಿ ನಮ್
ನಿಂದ್ರ ನಿಂದ್ರ ತಂಗಿ, ನಿಂದ್ರ ನಿಂದ್ರ.
ಸತ್ಯ ಅದ ಅಷ್ಟೇ ಮಾತಾಡೋದು. ಸುಮ್ಮನೆ ಆದ್ರೆ ಏನಾಗ್ತದೆ, ಅದು ಅವ ಸೇರ್ಸಕ್ ಹೋದ್ರ ಅವಕ್ಕೂ ಪಪ್ ತಪ್ತದ ನಾಳೆ. ಹಾ, ಸುಮ್ಮನೆ ಅವ್ರು ಸುಮ್ಮನೆ ಇದು ಮಾಡಿದ್ರು ಕರೆಕ್ಟ್ ರೇಟ್ ಅದ ಅಂತ ಹೇಳಿದ್ರೆ ಅದ್ರ ಪ್ರಕಾರ ಏನೋ ಕ್ರಮ ಕೈಗೊಳ್ಳೋದು.
ಬಟ್ ಶಾಶ್ವತವಾಗಿ ಪರಿಹಾರ ದೊರಕಿಸ್ಕೊಡುವ ನಿಟ್ಟಿನಲ್ಲಿ ವಿಚಾರ ಮಾಡ್ತೀವಿ. ಊಟ ಪೀಟ ಏನು ಪ್ರಾಬ್ಲಮ್ ಇಲ್ರಿ, ಇರ್ತೀವ್ರಿ, ಏನು ಪ್ರಾಬ್ಲಮ್ ಇಲ್ಲ.
ನಾವ್ರಿ ಸರ್, ನಮಗ್ ಜಳಕ ಮಾಡಿಲ್ರಿ,
ಚಾ ಟೈಮ್ ಸರಿ ಚಾ, ಟೈಮ್ ಸರಿ ಊಟ, ಇದೇ ಒಂದ್ ಮಿನಿಟ್ ಒಬ್ರ ಇದೇ ಬೇಟಿದ್ದ ಊಟ ಇದೇ ಮಾಡ್ತೀರಿ ಅಂತಂದ್ರೆ ಮೆಂಬರ್ ಸದ್ಯಕ್ಕೆ ಚೇರ್ಮನ್ ಸದ್ಯಕ್ಕೆ ಮಾಡ್ತಾರೆ.
ಊಟ ಹಾಕ್ಯಾರ್ರಿ.
ಅದು ಪ್ರಾಬ್ಲಮ್ ಇಲ್ಲ. ಶಾಶ್ವತ ಪರಿಹಾರ ಸುಮಾರು ಒಂದ್ ಎರಡ್ ಸಾವಿರ ಏಳ್ರ ಪರಿಹಾರ ಕೊಟ್ಟಿವ್ ನಾವು. ಮನಿಗಳು ಕೊಟ್ರಿ ಅಷ್ಟೇ, ಎಪ್ಪತ್ತಾರು ಮನೆಗಳು ಓಕೆ. ಬಟ್ ಬರ್ತಕ್ಕಂತ ಇನ್ನೂ ಅದಾರ ಜನ, ಅವ್ರಿಗೆ ಬಂದಿಲ್ಲ. ಈಗ ನೋಡ್ಕೊಂಡು ಸ್ಥಾನಿಕ ಚೌಕಾಸಿನ ಹೋಗ್ಬಹುದು. ನಿಮ್ಗೆ ಒಂದೇ ಇರ್ಬೇಕು, ಮೆಂಬರ್ಗಳಿಗೆ ಪಂಚಾಯತ್ ಕೇಳಿದ್ರು ಒಂದೇ ಇರ್ಬೇಕು. ಇದು ಮಾತ್ರ
ಮೆಂಬರ್ಗಳು ನೀವು ಏನದಲ್ಲ, ಏನು ಸತ್ಯ ಅದ ಅದನ್ನ ಮಾಡ್ಬೇಕು.
ಹಾ, ಸತ್ಯ ಸ್ಥಾನಿಕ ಚೌಕಾಸಿ ಮಾಡ್ತಾರೆ ನಾವ್ ಹೇಳಿದ್ರು ಸತ್ಯ.
ನಾವ್ ಮನಿ ನಾಲ್ಕು ಎದಕ್ ನಾಲ್ಕು ನಮ್ಗೆ ಏನೂ ಇಲ್ರಿ ಸರ್.
ಹಾ, ಶಾಶ್ವತ
ನಾವ್
ಸರ್, ಏ ನೋಡ್ರಿ,
ಪರಿಹಾರ.
ಯಾರಿಗ್ ಕೇಳು ನಾವ್
ಏ ಅದನ್ನ ಸ್ವಲ್ಪ ಸರಿಯಾಗಿ ಕರೆಕ್ಟ್ ಆಗಿ ಮಾಡಿ. ಒಂದು ಬೋಗಸ್ ಇರಬಾರ್ದು, ಯಾವುದು ನಿಜವಾಗಿದ್ದು ಒಂದು ತಪ್ಪು ಏನ್ರಿ, ನಿಜವಾಗಿದ್ದು ಅಷ್ಟು ಆಗ್ಬೇಕು, ಯಾವ ಬೋಗಸ್ ಸೇರ್ಸ್ಬಾರ್ದು.
ಹಾ, ಕರೆಕ್ಟ್.
ಒಂದು ಬೋಗಸ್ ಸೇರ್ಸಿದ್ರೆ ಅವು ಇದ್ದು ಕಳ್ಕೊತಾವ ಪಾಪ. ಏನ ಏನದವ್ರ ಕರೆಕ್ಟ್ ಆಗಿ ಸ್ಥಾನಿಕ ಚೌಕಶಿ ಐತಿಲ್ಲ, ಕರೆಕ್ಟ್ ಮಾಡಿ ಹೇಳ್ರಿ. ಅದು ಪರಿಹಾರಕ್ಕೆ ಕನ್ಸಿಡರ್ ಮಾಡುವಂತ
ಹಿಂದ್ ತಗೋ, ಹಿಂದ್ ತಗೋ ಅಣ್ಣ, ನಿಮ್ಮ ಕೈ ಸ್ವಲ್ಪ ಸ್ವಲ್ಪ ಹಾಂ ಇರ್ಲಿ.
ಪ್ರವಾಹದಿಂದ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕ ಮತ್ತು ಸಿಂದಗಿ ತಾಲೂಕದ ಹಳ್ಳಿಗಳು ಮತ್ತು ಗುಲ್ಬರ್ಗಾ ಜಿಲ್ಲೆಯಲ್ಲಿ
ಗುರು ಸರ್ ಲೋಗೋ ಸುಮ್ಮನೆ ಸ್ವಲ್ಪ ಹಾಂ, ಓಕೆ.
ಆಳಂದ ಮತ್ತಿತರ ಭಾಗದಲ್ಲಿ ಎಂದೂ ಕಾಣದಂತ ಒಂದು ಪ್ರವಾಹವನ್ನು ನಾವು ಕಂಡಿದ್ದೀವಿ.
ಸ್ವಾಭಾವಿಕವಾಗಿ ಇದು ಉಜನಿ ಡ್ಯಾಮ್ನಿಂದ ಇವತ್ತು ದಿವಸ ನೀರು ಬಿಟ್ಟಾಗ ಆಗ್ತಾ ಇತ್ತು. ಆದರೆ ಈ ಸಲ ಅದು ಸೀನಾ ಬೇಸಿನ್ನಲ್ಲಿ, ಆ ಸೀನಾ ನದಿಯ ಬೇಸಿನ್ನಲ್ಲಿ ಇವತ್ತು ಸುಮಾರು ಮೂರುವರೆ ಲಕ್ಷ ಕ್ಯೂಸೆಕ್ಸ್ ನೀರು
ಇಸ್ಮಾಯಿಲ್.
ಒತ್ತಬೇಡ್ರಿ.
ಇದೆಲ್ಲ ಬರೋದ್ರಿಂದ ಒಂದು ತೀವ್ರವಾದಂಥ ಒಂದು
ಏ ಸರಿ, ನಿಮಗೆ ಏನದ?
ಪ್ರವಾಹವನ್ನು ನಾವು ನೋಡ್ತಾ ಇದ್ದೀವಿ. ಮತ್ತು ಪ್ರಮುಖವಾಗಿ ಇವತ್ತೊಂದು ದಿವಸ ಇಲ್ಲಿ ಭೀಮಾ ಇದರಲ್ಲಿ ಮಾನಿಟರಿಂಗ್ ಇಲ್ಲ. ಯಾವ ರೀತಿ ಕೃಷ್ಣ ಇದರಲ್ಲಿ ಇವತ್ತೊಂದು ದಿವಸ ನಮ್ಮ ಕರ್ನಾಟಕ ರಾಜ್ಯ ಮತ್ತು ಮಹಾರಾಷ್ಟ್ರದಲ್ಲಿ ಒಂದು ಮಾನಿಟರಿಂಗ್ ವ್ಯವಸ್ಥೆ ಇದೆ. ಒಬ್ರಿಗೊಬ್ರು ಪರಸ್ಪರ ಇದನ್ನ ಕೋರ್ಡಿನೇಷನ್ ಇರ್ತದೆ. ಆ ಕೋರ್ಡಿನೇಷನ್ ಇವತ್ತು ವ್ಯವಸ್ಥೆ ಇಲ್ಲ. ಮತ್ತು ಯಾವಾಗೂ ಕೂಡ ಸೀನಾ ಇದರಲ್ಲಿ ಇದನ್ನ ಇದನ್ನ ಕಂಡಿಲ್ಲ ಅದು. ಹೀಗಾಗಿ ಬಹಳ ದೊಡ್ಡ ಪ್ರವಾಹ ಇವತ್ತು ಉಂಟಾಗಿದೆ. ಇವತ್ತು ನಿನ್ನೆ ಎಲ್ಲ ಜಿಲ್ಲಾಧಿಕಾರಿಗಳು, ಶಾಸಕರು, ಅಶೋಕ್ ಮನಗೂಳಿ ಅವರು, ಜಿಲ್ಲಾಧಿಕಾರಿಗಳು ಎಲ್ಲ ಬಂದು ಇದನ್ನು ವೀಕ್ಷಣೆ ಮಾಡಿದ್ದಾರೆ. ಮತ್ತು ಜಿಲ್ಲಾಡಳಿತ ಕೂಡ ಎಲ್ಲ ಕಡೆನೂ ಕೂಡ ಎಲ್ಲೆಲ್ಲಿ ಪ್ರವಾಹ ಇದೆ, ಇವತ್ತು ಸಹ ಉಂಟಾಗಿದೆ, ಅಲ್ಲಿ ಜನರನ್ನ ಸುರಕ್ಷಿತವಾಗಿ ಇದು ಮಾಡಬೇಕು. ಯಾಕಂದ್ರೆ ಅತ್ಯಂತ ಪ್ರಮುಖವಾದದ್ದು ನಮ್ಮ ಲಕ್ಷ್ಯ ಇವತ್ತು ದಿವಸ ಜನರನ್ನ ಸುರಕ್ಷತೆ ಮಾಡುವಂಥದ್ದು, ಇದು ಪ್ರಥಮ. ಹೀಗಾಗಿ ಅವ್ರಿಗೆಲ್ಲನೂ ಕೂಡ ಶಾಲೆಯಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆಯನ್ನ, ಬಿಸಿನೀರಿನ ವ್ಯವಸ್ಥೆಯನ್ನ, ಕುಡಿಯೋಕೆ ನೀರಿನ ವೈದ್ಯಕೀಯ ವ್ಯವಸ್ಥೆಯನ್ನ ಎಲ್ಲನೂ ಕೂಡ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾರಿಗೂ ಕೂಡ ಪಾಪ ತಕರಾರಿಲ್ಲ. ವೈದ್ಯಕೀಯ ಸೌಲಭ್ಯಗಳು ಕೊಡ್ತಾರೆ. ಈಗ ಪ್ರಮುಖವಾಗಿರುವಂಥದ್ದು, ನಾನು ಇವತ್ತು ಕುಮಸ್ಗಿಯಲ್ಲಿ ಬಂದಾಗ ನಾವು ನನ್ನ ಜೊತೆಗಿದ್ರಿ. ಕುಮಸ್ಗಿಯಲ್ಲಿ ಸುಮಾರು ಒಂದು ನೂರು ಮನೆಗಳಷ್ಟು ಸಂಪೂರ್ಣವಾಗಿ ಇವತ್ತು ಸಹ ಅವರು ನೀರಿನಲ್ಲಿ ಮುಳುಗೋಗಿದ್ದಾರೆ. ಅವ್ರಿಗೆ ನಾವು ಸ್ಥಳಾಂತರ ಮಾಡಬೇಕು. ನಾನು ಅದಕ್ಕೆ ಅವ್ರಿಗೆ ಕೇಳಿದ್ದೀನಿ. ಭಾಳ ಸಲ ನಾವು ಸ್ಥಳಾಂತರ ಮಾಡಿದಾಗ ಈ ಸಂದರ್ಭದಲ್ಲಿ ಒಪ್ಕೋತಾರೆ, ನಾಳೆ ಮುಂದೆ ಮಳೆ ಕಡಿಮೆ ಆದ್ಮೇಲೆ ಮತ್ತೆ ಅಲ್ಲೇ ಉಳ್ಕೋತಾರೆ. ನಾವು ಅನೇಕ ಉದಾಹರಣೆಗಳನ್ನು ನೀವು ನೋಡಿದಿರಿ, ನಾನು ಕೂಡ ನೋಡಿದ್ದೀನಿ. ಈಗ ಆ ಸಲ ಅವರು ಎಲ್ಲರೂ ಕೂಡ ಇಲ್ಲ, ನಾವು ಈ ಸಲ ನಾವು ಎರಡನೇ ಸಲ, ಈಗ ಇಪ್ಪತ್ತೊಂದರ ಒಂದು ಸಲ, ಈಗ ಒಂದು ಸಲ, ಎರಡು ಸಲ ಆಗಿರೋದ್ರಿಂದ ನಾವು ನಿಶ್ಚಿತವಾಗಿಯೂ ಆ ನೂರು ಕುಟುಂಬಗಳು ಏನಿದ್ದಾವೆ ಅಂದಾಜು ಹೆಚ್ಚು ಕಮ್ಮಿ ಅವರೆಲ್ಲನೂ ಕೂಡ ನಾವು ಶಿಫ್ಟ್ ಆಗ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಅಲ್ಲಿ ಸರ್ಕಾರಿ ಜಾಗನೂ ಕೂಡ ಇಲ್ಲ. ಈಗ ನಾವು ಸರ್ಕಾರದಿಂದ, ಜಿಲ್ಲಾಧಿಕಾರಿಗಳು ಸರ್ಕಾರದಿಂದ ಪರವಾನಗಿ ಪಡ್ಕೊಂಡು ನಾವು ನೇರವಾಗಿ ಖರೀದಿ ಮಾಡಿ ಅವ್ರಿಗೆಲ್ಲನೂ ಕೂಡ ಒಂದು ಒಂದು ಸೈಟ್ಸ್ ಕೊಡ್ರಿ, ಒಂದು ಐದು ಎಕರೆ ತಗೊಂಡು ನೀವು ಮಾಡ್ಕೊಳ್ಳಿ ಅಂತ ಹೇಳಿದಾರೆ. ಶಾಸಕರು ಕೂಡ ಅಲ್ಲಿ ಹಿರಿಯರಿಗೆಲ್ಲ ಹೇಳಿದ್ದಾರೆ. ಯಾಕಂದ್ರೆ ಸರ್ ಖಾಸಗಿ ಅಂದಮೇಲೆ ಭಾಳ ಸಿಕ್ಕಂಗ ರೇಟ್ ಹೇಳುವಂಥದ್ದು ಕೂಡ ಆಗಬಾರ್ದು. ಮಾನವೀಯತೆ ದೃಷ್ಟಿಯಿಂದ ಅಲ್ಲಿ ಊರಲ್ಲಿ ಇರುವಂಥ ಹಿರಿಯರೆಲ್ಲ ಕೂಡಿ ಯಾರು ಸ್ವಲ್ಪ ಜನರ ಒಂದು ನೋವಿಗೆ ಸ್ಪಂದಿಸುವಂಥ ಒಂದು ಐದು ಎಕರೆನ ಇದು ಮಾಡಿಕೊಟ್ರೆ ಅಲ್ಲಿ ಸರ್ಕಾರ ನಿಶ್ಚಿತವಾಗಿ ಆ ಪ್ರಸ್ತಾವನೆಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಗಾಂವದಲ್ಲಿ ಇದು ನೀವು ಕೂಡ ನೋಡಿದ್ರಿ, ಎಪ್ಪತ್ತೆರಡರಲ್ಲಿ ಈ ಒಂದು ಬ್ರಿಡ್ಜ್ ನಿರ್ಮಾಣ ಆಗಿರುವಂಥದ್ದು ಭಾಳಷ್ಟು ಹಾಳಾಗಿ ಹೋಗಿದೆ ಒಂದು ದಿವಸ. ಅದನ್ನ ಈಗಾಗಲೇ ಸರ್ಕಾರದಲ್ಲಿ ಅದನ್ನು ಒಂದು ಸ್ಟ್ರೆಂಥನಿಂಗ್ ಮಾಡಲಿಕ್ಕೆ ಒಂದು ದಿವಸ ಪ್ರಸ್ತಾವನೆ ಇದೆ. ಅದನ್ನ ಸ್ಟ್ರೆಂಥನಿಂಗ್ ಮಾಡೋದು ಕೂಡ ಅಷ್ಟೇ ಅವಶ್ಯಕತೆ ಆಗಿದೆ. ಮತ್ತು ಅಲ್ಲಿ ಕುಮಸ್ಗಿಯಿಂದ ಬರುವಾಗ ಎರಡು ಬ್ರಿಡ್ಜಸ್ ಕೂಡ ಆಗಬೇಕು ಅನ್ನೋದು ಒಂದು, ಯಾಕಂದ್ರೆ ಕಟ್ಕೊಂಡು ಹೋಗ್ಬಿಟ್ಟಿದ್ದಾರೆ ಇಲ್ಲೆಲ್ಲ ಕೂಡ ಎರಡು ಕಡೆ ಬ್ರಿಡ್ಜಸ್ ಆಗಬೇಕು. ಯಾಕಂದ್ರೆ ನಾವು ಸುತ್ತ ಹಾಕೊಂಡು ಬಂದಿದ್ದೀವಿ, ಈಗ ಹತ್ತು ಕಿಲೋಮೀಟರ್ನಲ್ಲಿ ನಾವು ಕುಮಸ್ಗಿಗೆ ಹೋಗ್ತಿದ್ದೀವಿ ಇಲ್ಲಿಂದ. ಸೊ ಇದೆಲ್ಲವೂ ಕೂಡ ನಮ್ಮ ಮುಂದಿದೆ. ಮತ್ತು ಬೆಳೆಗಳ ನಾಶ, ಇವತ್ತು ನಾವು ಅಲ್ಲಿ ಪ್ರಥಮವಾಗಿ ನಾವು ಹತ್ತಿಯನ್ನು ನೋಡಿದ್ದೀವಿ, ಫುಲ್ ಕರ್ಗಾಗಿ ಹೋಗ್ಬಿಟ್ಟಿದೆ, ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ಹತ್ತಿ ಏನಿದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ. ತದನಂತರ ಉಳ್ಳಾಗಡ್ಡಿ ನೋಡಿದ್ದೀವಿ, ಉಳ್ಳಾಗಡ್ಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ. ತೊಗರಿ ಇವತ್ತು ಸಹ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ. ಕಬ್ಬುನು ಕೂಡ ಇವತ್ತು ಫಿಫ್ಟಿ ಪರ್ಸೆಂಟ್ ಲಾಸಸ್ ಇದಾವೆ, ಫಿಫ್ಟಿ ಪರ್ಸೆಂಟ್ ಲಾಸ್ ಇದೆ ಕಬ್ಬು ಕೂಡ. ಇದೆಲ್ಲವನ್ನು ಕೂಡ ಇವತ್ತು ಇಲಾಖೆಯವರು, ಜಿಲ್ಲಾಧಿಕಾರಿಗಳು ಬಹಳ ವಿಶೇಷವಾದಂಥ ಆಸಕ್ತಿಯನ್ನು ಇವತ್ತು ಸಹ ಅವರೆಲ್ಲ ತೆಗೆದುಕೊಂಡಿದ್ದಾರೆ. ಎಸ್ ಪಿ ಅವರಾಗಲಿ, ಸಿ ಒ ಆಗಲಿ, ಎಲ್ಲರೂ ಕೂಡ ವ್ಯವಸ್ಥಿತದಿಂದ ಜಿಲ್ಲಾಡಳಿತ ಕೆಲಸ ಮಾಡ್ತಾ ಇದೆ. ಶಾಸಕರು ಕೂಡ ಭಾಳಷ್ಟು ಎಲ್ಲ ಕಡೆ ಈಗಾಗಲೇ ಜನರ ಒಂದು ಅದಕ್ಕೆ ಸ್ಪಂದನೆಯನ್ನು ಮಾಡಿದ್ದಾರೆ. ನಾವು ಸಮಗ್ರವಾಗಿ ನಾವು ಜಿಲ್ಲಾಧಿಕಾರಿಗಳು ಇವತ್ತು ಬೆಳಗ್ಗೆ ಇಲ್ಲಿ ಬರೋಕ್ಕಿಂತ ಮುಂಚೆಗೆ ಒಂದು ಸಂಕ್ಷಿಪ್ತವಾದಂಥ ಮೀಟಿಂಗ್ನು ಕೂಡ ಮಾಡ್ಕೊಂಡಿದ್ವಿ, ಬ್ರೀಫಿಂಗು ಕೂಡ ಆಗಿದೆ. ಸುಮಾರು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹೆಕ್ಟೇರ್ಸ್ ಅಂದಾಜು, ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹೆಕ್ಟೇರ್ ಅಂದ್ರೆ ಸುಮಾರು ನಾಲ್ಕು ಲಕ್ಷ ಮೇಲೆ ಆಗ್ತದೆ ಎಕರೆದಲ್ಲಿ. ನಾಲ್ಕು ಲಕ್ಷಕ್ಕೆ ಜಾಸ್ತಿ ಇವತ್ತು ಕ್ರಾಪ್ ಲಾಸ್ ವಿವಿಧ ಬೆಳೆಗಳಾಗ್ತದೆ. ಇದೆಲ್ಲವೂ ಕೂಡ ನಮ್ಮ ಮುಂದೆ. ಮತ್ತು ಮುಖ್ಯಮಂತ್ರಿಗಳು ಬಹುಶಃ ನಾಳೆ ಅಥವಾ ನಾಡ್ದು, ನಾಳೆ ನಾಡ್ದು ಇವತ್ತು ದಿವಸ ಅವರು ಕೂಡ ಈ ಎಂಟೈರ್ ಭಾಗವನ್ನು ವೈಮಾನಿಕ ಇವತ್ತಿನ ದಿವಸ ಒಂದು ಸಮೀಕ್ಷೆಯನ್ನು ಕೂಡ ಅವರು ಕೂಡ ಮಾಡಲಿಕ್ಕೆ ಬಯಸಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಅವರು ಕಂದಾಯ ಸಚಿವರೆಲ್ಲ ಕೂಡ. ಇದರ ನಂತರ ನಾನು ಇಂಡಿ ತಾಲೂಕು ಕೂಡ ಹೋಗ್ತೇನೆ. ನಾಳೆ ಇದೆಲ್ಲವನ್ನು ಕೂಡ ಸಮಗ್ರವಾಗಿ ದಿವಸ ಯಾರೂ ಉಳಿಯೋದಿಲ್ಲ, ಯಾರೂ ಭಯ ಪಡುವಂಥದ್ದಾಗೂ ಬೇಡ. ಇವತ್ತು ಎಲ್ಲ ರೀತಿಯ ಎಲ್ಲರಿಗೂ ಏನೇನು ಬೆಳೆಗಳಿದಾವೆ ಎಲ್ಲರನ್ನೂ ಕೂಡ ನಾವು ಸಮೀಕ್ಷೆ ಮಾಡಿ, ನಾನು ಕೂಡ ಹೇಳಿದ್ದೀನಿ, ಯಾಕಂದರೆ ಟೋಟಲ್ ಲಾಸ್ ಇದೆ. ಪರ್ಟಿಕ್ಯುಲರ್ಲಿ ಕಾಟನ್ನು, ತೊಗರಿ, ಉಳ್ಳಾಗಡ್ಡಿ ಇವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಲಾಸಸ್ ಇದಾವೆ. ಹೀಗಾಗಿ ಅದನ್ನು ಎಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ ಕರೆಕ್ಟಾಗಿ ಅದನ್ನು ಇದು ಮಾಡಬೇಕಾದ್ರೆ ಹೇಳಿ ಸೂಚನೆ ಕೊಟ್ಟಿದ್ವಿ. ಮತ್ತು ಎಲ್ಲೆಲ್ಲಿ ಇವತ್ತು ಮನೆಗಳು ತುಂಬಿಸೋದಾಗಿದ್ದವು, ಇಲ್ಲಿ ಸುಮಾರು ಎಂಟತ್ತು ಮನೆಗಳು ತುಂಬಿಸಿ ಇಲ್ಲಿ ಹೇಳಿದ್ದಾರೆ. ಈ ಎಲ್ಲಕ್ಕೂ ಕೂಡ ಸೂಕ್ತವಾದಂಥ ಒಂದು ಅವ್ರಿಗೆ ಪರಿಹಾರ ಕೊಡುವಂಥದ್ದು, ಅವ್ರಿಗೆ ಸ್ಥಳಾಂತರ ಮಾಡುವಂಥದ್ದನ್ನು ಇವತ್ತು ದಿವಸ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಭಾಗದ ಶಾಸಕರ ಒಂದು ಸಹಯೋಗದಿಂದ ಜಿಲ್ಲಾಡಳಿತ ನಾವೆಲ್ಲ ಕೆಲಸವನ್ನು ಮಾಡ್ತೀವಿ.
ಅದನ್ನು ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತೀವಿ. ಈಗ ಕೊಡ್ತಾ ಇದ್ದಾರೆ, ಈಗ ಅವ್ರಿಗೆ ಊಟ ಅದೆಲ್ಲನೂ ಕೂಡ ಕೊಡ್ತಾ ಇದ್ದಾರೆ. ಮತ್ತು ಈಗ ಅವ್ರಿಗೆ ಮನೆಯಲ್ಲಿ ಅವ್ರಿಗೆ ಏನು ಅವರ ಅರಿವಿಗಳು ಆಗಲಿ, ಪಾತ್ರೆಗಳು ಆಗಲಿ, ಆ ಪಾತ್ರೆನೂ ಕೂಡ ಒಂದು ಕಿಟ್ ಅಂತ ಕೊಡ್ತಾರೆ. ಅವ್ರಿಗೊಂದು ಇದು ಲಾಸ್ ಆಗಿದ್ದಕ್ಕೆ ಒಂದು ಐದು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿನೂ ಕೂಡ ಕೊಡ್ತಾರೆ. ಇದೆಲ್ಲನೂ ಕೂಡ ತುರ್ತು ಪರಿಹಾರ ಕೊಡ್ತೀವಿ.
ಈಗ ತಾವರೆಕೆರೆ ಗ್ರಾಮಸ್ಥರು ಸರ್, ನಮಗೆ ಸೈಟ್ ಕೊಟ್ಟಿದ್ದಾರೆ, ಒಂದು ಐವತ್ತು ಸಾವಿರ ಕೊಟ್ಟು ಶೆಡ್ ಹಾಕ್ಲಿಕ್ಕೆ ಅನುಮತಿ ಕೂಡ ಕೊಡ್ಬೇಕು. ಶೆಡ್ ಹಾಕ್ಲಿಕ್ಕೆ ಒಂದು ಐವತ್ತು ಸಾವಿರ ಕೊಡಲಿ ಅಂದ್ರೆ ನಾವು ಶಿಫ್ಟ್ ಆಗ್ತೀವಿ ಅಂತ.
ಏ ತಾವ್ರ ನೋಡಿ, ಇದೆಲ್ಲ ವಿಚಾರ ಮಾಡೋಣ. ತಾವರೆಕೆರೆ ಭಾಳ ಹಳೆ, ಭಾಳ ತಾವರೆಕೆರೆ ಹಳೆ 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 ಹಳೇದದು ಹಳೆ ಹಳೇದದು ತಾವರೆಕೆರೆದವೆಲ್ಲ.
ಹಾಂ ಸರ್. ಇಪ್ಪತ್ತೈದು ಸಾವಿರ ಕೊಟ್ಟಿದ್ದೀರ ನೀವು ಹೇಳಿರತ್ತ, ಅವ್ರು ಐವತ್ತು ಸಾವಿರ ಬೀಳಕತ್ತಾರ, ಅದಕ್ಕೆ ನೀವೇನು ಹೇಳ್ತೀರಿ?
ಅದು ನೋಡಿ, ನನ್ಗೆ ಸರ್ಕಾರ ಇರ್ತದೆ, ನಾನು ಚರ್ಚೆ ಆದ್ರೆ ಅವ್ರು ಏನು ಬೇಡಿಕೆ ಇದಲ್ಲ, ಆ ಬೇಡಿಕೆಯನ್ನು ಸರ್ಕಾರ ಮುಂದಿಟ್ಕೊಂಡು ನಿರ್ಣಯ ತೆಗೆದುಕೊಂಡು.
ಒಂದು ಪರಿಹಾರದ ಬಗ್ಗೆ ಸವಿಸ್ತಾರವಾಗಿ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಕಳೆದ ಎರಡು ತಿಂಗಳಿಂದ ನಿರಂತರವಾಗಿ ಸುರಿಯುತ್ತಿರುವಂತಹ ಈ ಮಳೆ ಜೊತೆ ಇವತ್ತ ಭೀಮೆ ನದಿಯ ಪ್ರವಾಹದಿಂದ ತತ್ತರಿಸಿ ಹೋಗಂತ ಹೋಗಿರುವಂತ ಈ ಭಾಗದ ಇವತ್ತು ಹತ್ತಾರು ಜನ, ಹತ್ತಾರು ಹಳ್ಳಿಗಳ ಜನತೆ ಸಂಕಷ್ಟದಲ್ಲಿ ನಾವು ಭಾಗವಹಿಸಬೇಕು. ಇವತ್ತು ಅಧಿಕಾರ ವರ್ಗ ಆಗಿರ್ಬೋದು, ಸ್ಥಳೀಯ ಜನಪ್ರತಿನಿಧಿಗಳಾಗಿರ್ಬೋದು, ನಾವೊಬ್ಬ ಶಾಸಕನಾಗಿ ಆಗಿರ್ಬೋದು, ನಾವೆಲ್ಲರೂ ಸೇರಿ ಒಟ್ಟಾರೆಯಾಗಿ ಆ ಸಂತ್ರಸ್ತರಿಗೆ ಪರಿಹಾರ ದೊರಕಿಸಿಕೊಡ್ಬೇಕು. ಅವರಿಗೆ ಶಾಶ್ವತವಾದ ಪರಿಹಾರ ಹೊರ ಮಾಡೋದ್ರ ಜೊತೆಗೆ ಈಗಿರುವಂತಹ ಪರಿಸ್ಥಿತಿಯಲ್ಲಿ ಇವತ್ತು ಅಧಿಕಾರಿಗಳ ಸಹಕಾರದೊಂದಿಗೆ ಇವತ್ತ ಕಾಳಜಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿ ಅವರಿಗೆ ಊಟ, ವಸತಿ, ಇವತ್ತು ವೈದ್ಯಕೀಯ ಚಿಕಿತ್ಸೆ, ಈ ಎಲ್ಲ ಅನುಕೂಲಗಳನ್ನು ನಾವು ಮಾಡಿಕೊಟ್ಟಿದ್ದೀವಿ. ವಿಶೇಷವಾಗಿ ಕುಮುಷ್ಗಿ ಗ್ರಾಮದಲ್ಲಿ ಏನು ಸಂತ್ರಸ್ತರ ಬೇಡಿಕೆ ಐತೆ ಅಂತಂದ್ರೆ ಒಂದು ನೂರರಿಂದ ನೂರ ಐವತ್ತು ಕುಟುಂಬಗಳನ್ನು ಸ್ಥಳ ಸ್ಥಳಾಂತರಗೊಳಿಸಬೇಕು. ನಮಗೆ ವಿಶೇಷವಾದ ಐದು ಎಕರೆ ಜಮೀನು ಕೊಡಿಸಿ ಮುಂದಿನ ದಿನಮಾನಗಳಲ್ಲಿ ಒಂದು ಶಾಶ್ವತವಾದ ಪರಿಹಾರ ಹುಡುಕೊಡ್ಬೇಕಂತ ಅನ್ನೋದು ಒಂದು ಆ ಊರಿನ ಜನತೆಯ ಬೇಡಿಕೆ ಐತಿ. ನಾವು ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು ಇದ್ರ ಜೊತೆ ಸುದೀರ್ಘವಾಗಿ ಚರ್ಚೆ ಮಾಡೀವಿ. ಮುಂದಿನ ದಿನಮಾನಗಳಲ್ಲಿ ಆ ಕುಟುಂಬಕ್ಕೆ ಶಾಶ್ವತವಾದ ಒಂದು ಪರಿಹಾರ ಹುಡುಕೊಡೋ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ.
ಅಂದ್ರೆ ಅಲ್ಲಿ ಜಮೀನು ಈಗ ಯಾವುದೇ ಸರ್ಕಾರಿ ಜಮೀನು ಇಲ್ಲದಿರೋದು ತಾಂತ್ರಿಕ ತೊಂದರೆಯಿಂದ ಅಂತಕ್ಕಂಥದ್ದು ಸಚಿವರು
ಅಲ್ಲಿ ಯಾವುದೇ ಸರ್ಕಾರಿ ಜಮೀನುಗಳ ಜಮೀನು ಇಲ್ಲ. ಅಲ್ಲಿರುವಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಗೌರವಾನ್ವಿತ ಸದಸ್ಯರಿಗೆ, ಊರಿನ ಪ್ರಮುಖರಿಗೆ ಈಗಾಗಲೇ ನಾವು ಹೇಳಿ ಬಂದೀವಿ. ಕುಮಶಿ ಗ್ರಾಮದ ಸುತ್ತಮುತ್ತ ಒಂದ್ ಒಂದ್ ಕಿಲೋಮೀಟರ್, ಎರಡು ಕಿಲೋಮೀಟರ್ ಬರುವಂತ ವ್ಯಾಪ್ತಿಯಲ್ಲಿ ನೀವು ಯಾವ್ದಾರೆ ಒಂದು ಜಮೀನ, ಒಂದ್ ಐದು ಎಕರೆ ಜಮೀನು ಯಾವ್ದಾರೆ ಸರ್ಕಾರದಿಂದ ತಗೊಳ್ಕೊಳ್ಳುವಂತ ಒಂದು ವಿಚಾರ ಇತ್ತಂದ್ರೆ ನಾವು ಖುದ್ದು ಚರ್ಚೆ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ಆ ಒಂದು ಆ ಸಂತ್ರಸ್ತರಿಗೆ ಶಾಶ್ವತವಾದ ಯೋಜನೆಯನ್ನು ನಾವು ಮಾಡಿಕೊಳ್ಳಕ್ಕೆ ನಮ್ಮ ಸರ್ಕಾರ ಮತ್ತು ನಮ್ಮ ಸಚಿವರು ನಾವು ಕೂಡಿ ಮಾತಾಡ್ಕೊಂಡು ಅದು ಬಗೆಹರಿಸುವಂತ ಕೆಲಸ ಮಾಡ್ತೀವಿ.
ಒಟ್ಟಿನಲ್ಲಿ ಶಾಶ್ವತ ಪರಿಹಾರ ಏನು ಈಗ ಒಟ್ಟು ಒಂದೂರ ಐವತ್ತು ಕುಟುಂಬಗಳಿಗೆ ಈ ಒಂದು ಪರಿಹಾರನ ಒದಗಿಸ್ತಾರೆ. ಅಂದ್ರೆ ಮುಂದೆ ಜಮೀನು ಸಿಗದೆ ಇದ್ದು ಇದು ಟಾಯ್ಲೆಟ್ ಸಿಕ್ಕಾಪಟ್ಟೆ ಲೇಟ್ ಆಗಿ ಮುಂದೆ ಅವರಿಗೆ ತೊಂದರೆ ಆಗಬಾರದು ಅನ್ನೋ ಉದ್ದೇಶದಿಂದ ಈಗಿನ ಸಾರ್ವಜನಿಕರು ಅಲ್ಲಿಂದ ಬಹಳ ನೊಂದ್ಕೊಂಡು ಹೇಳಿರ್ತಕ್ಕಂಥ ವಿಚಾರ ಇದು.
ಹೌದು ಹೌದು ಹೌದು.
ಎಷ್ಟು ದಿನದ ಒಳಗಡೆ ತಾವು ಒಂದು ಅಂದಾಜು ಈ ಒಂದು ಪ್ರಕ್ರಿಯೆ ಕಾರ್ಯಗತಗೊಳಿಸ್ತೀರಿ?
ಕನಿಷ್ಠ ಕನಿಷ್ಠ ಪಕ್ಷ ಅಂದ್ರೆ ಇದು ಎಲ್ಲಾ ಪ್ರಕ್ರಿಯೆ ಮುಗಿಯೋದು ಮಾಡ್ಬೇಕಾಗಿತ್ತಂದ್ರೆ ಕನಿಷ್ಠ ಅಂದ್ರೆ ಒಂದು ವರ್ಷ ಬೇಕು.
ಒಂದು ವರ್ಷ.
ಒಂದು ವರ್ಷ.
ಒಳಗಾಗಿ
ಹಾ, ಈಗ ಹೊಲ ಪರ್ಚೇಸ್ ಮಾಡಬೇಕು, ಆಮೇಲೆ ಅದ್ರ ಜೊತೆಗೆ ಕೃಷಿ ಜಮೀನು ಇದ್ದಿದ್ದು ಕೃಷಿ ಹತ್ರ ಜಮೀನು ಮಾಡಬೇಕು, ಲೇಔಟ್ ಮಾಡಬೇಕು, ಆಮೇಲೆ ಅದು ಪ್ರಪೋಸಲ್ ಸರ್ಕಾರಕ್ಕೆ ಹೋಗಿ ಅವ್ರಿಗೆ ಹಕ್ಕುಪತ್ರ ಹಂಚಬೇಕು.
that is technical problem.
ಇವೆಲ್ಲ ಪ್ರಕ್ರಿಯೆ ಆಗ್ಬೇಕಂದ್ರೆ ಕನಿಷ್ಠ ಪಕ್ಷ ಒಂದು ವರ್ಷ ಟೈಮ್ ಕೊಡ್ತೈತಿ. ಆ ಒಂದು ವರ್ಷ ಒಳಗಾಗಿ ಒಳಗಾಗಿ ಇವತ್ತು ಶಾಶ್ವತವಾದ ಪರಿಹಾರ ಹುಡುಕೊಡೋ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ. ಇನ್ನು ಎರಡನೇದಾಗಿ ದೇವಣಗಾಂವ್ ಗ್ರಾಮದಲ್ಲಿ ಈಗಾಗಲೇ ಉಸ್ತುವಾರಿ ಸಚಿವರು ಹೇಳಿದ ಹಾಗೆ ಇವತ್ತು ಏನು ಅದು ಬ್ರಿಡ್ಜ್ ಹತ್ತೊಂಬತ್ ನೂರ ಎಪ್ಪತ್ತೆರಡರಲ್ಲಿ ಆ ಬ್ರಿಡ್ಜ್ ಇವತ್ತು ನಿರ್ಮಾಣಗೊಂಡೈತಿ, ಇವತ್ತು ಶಿಥಿಲಗೊಂಡೈತಿ. ಈಗಾಗಲೇ ಸರ್ಕಾರ ಹಂತದಲ್ಲಿ ಮಂಜೂರು ಹಂತದಲ್ಲಿ ಇವತ್ತು ಮೂರು ಕೋಟಿ ರೂಪಾಯಿ ಇವತ್ತು ಬ್ರಿಡ್ಜಿನ ಇವತ್ತು ಶಿಥಿಲಗೊಂಡ ಬ್ರಿಡ್ಜ್ ಅನ್ನು ರಿಪೇರಿ ಮಾಡಿಸ್ಬೇಕು. ದೇವಣಗಾಂವ್ ಅವರಿಗೆ ಇವತ್ತೇನು ರಸ್ತೆ ಏನು ಹಳಗೈತಿ ಅದೊಂದು ಅಪ್ರೋಚಿಂಗ್ ರೋಡ ಮತ್ತು ಸಣ್ಣ ಏನು ನೂರ ಐವತ್ತು ಮೀಟರ್ ನಮ್ದು ಆ ಕಡೆ ಏನು ಭಾಗ ಬರ್ತೈತಿ ಅದಕ್ಕೆ ಅಪ್ರೋಚಿಂಗ್ ರೋಡ್ ಮಾಡ್ಲಿಕ್ಕೆ ಈಗಾಗಲೇ ಮೂರು ಕೋಟಿ ರೂಪಾಯಿ ಪ್ರಸ್ತಾವನೆ ಸರ್ಕಾರ ಹಂತದಲ್ಲಿ ಐತಿ. ಇನ್ನು ಕೇವಲ ಎಂಟತ್ತು ದಿವಸಗಳಲ್ಲಿ ಅದು ಮಂಜೂರಾಗ್ತೈತಿ. ಮುಂದಿನ ಹದಿನೈದು ದಿವಸಗಳಲ್ಲಿ ಅದು ಟೆಂಡರ್ ಕರೆದು ಆದಷ್ಟು ಬೇಗನೆ ಇನ್ನು ತಿಂಗಳ ಬೇಡ, ಒಂದೂವರೆ ತಿಂಗಳ ಒಳಗಾಗಿ ಆ ಬ್ರಿಡ್ಜಿನ ರಿಪೇರಿ ದುರಸ್ತಿ ಕಾಮಗಾರಿ ನಾವು ಪ್ರಾರಂಭ ಮಾಡ್ತೀವಿ. ಅದ್ರ ಜೊತೆಗೆ ದೇವಣಗಾಂವದಿಂದ ಆಲ್ಮೇಲ್ ರಸ್ತೆ ಬಹಳ ಹದಗೆಟ್ಟದ, ಹದಿನಾರು ಕಿಲೋಮೀಟರ್ ರಸ್ತೆ ಹದಗೆಟ್ಟೈತಿ. ಈಗಾಗಲೇ ಅದಕ್ಕೂ ಸಹಿತ ದೇವಣಗಾಂವ ಗ್ರಾಮಸ್ಥರು, ಈ ಭಾಗದ ಇವತ್ತು ರೈತರು, ಯುವಕರು ಇವತ್ತು ಹೋರಾಟ ಮಾಡ್ಯಾರ, ಈ ರಸ್ತೆ ಆಗ್ಬೇಕಂತ ಅನ್ನೋದು ಹೋರಾಟ ಮಾಡ್ಯಾರ.
ಅವ್ರಿಗೆ ಅಲ್ಲೇ ಸಿದ್ಧಿ ಬಿಟ್ಟು ಬರ್ಬೇಕಲ್ಲ,
ಬಹಳ ದಿನಗಳ ಬೇಡಿಕೆ.
ಬಾವು ದಿನಗಳ ಬೇಡಿಕೆ ಅದ.
ಅಲ್ಲೇ ಸಿದ್ಧಿ ಬಿಟ್ಟು ಬರ್ಬೇಕಲ್ಲ ಅವ್ರಿಗೆ.
ಸರ್ಕಾರಕ್ಕೆ ಸರ್ಕಾರದ ಗಮನ ಗಮನದಾಗ ಐತಿ. ಇವತ್ತೇನು ಒಟ್ಟಾರೆಯಾಗಿ ಆಲ್ಮೇಲ್ದಿಂದ ದೇವಣಗಾಂವ್ ಅವರಿಗೆ ಇದೇನು ಹದಿನಾರು ಕಿಲೋಮೀಟರ್ ರಸ್ತೆ ಅದ, ಮುಂದಿನ ದಿನಮಾನಗಳಲ್ಲಿ ಅತ್ಯಂತ ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡಿಕೊಡೋ ನಿಟ್ಟಿನಲ್ಲಿ ಅದಕ್ಕೂ ಸಹಿತ ನಾ ಇವತ್ತು ಕಾರ್ಯಪ್ರವೃತ್ತನಾಗಿ ಸರ್ಕಾರ ಹಂತದಲ್ಲಿ ಅದು ಸಹಿತ ಮಂಜೂರು ಹಂತದಲ್ಲಿ ಐತಿ. ಅದಕ್ಕೆ ಅದು ಆ ಕಾಮಗಾರಿ ಸಹಿತ ಮಾಡಿಸ್ಕೊಡ್ತೀವಿ. ಅದ್ರ ಜೊತೆಗೆ ಈಗ ಬೆಳೆ ಹಾಳೆ ಹಾಳೆ ಏನಾಗ್ಯಾವ ಇವತ್ತು ಕಬ್ಬು.